ನಮಸ್ತೆ ಎಲ್ಲರಿಗೂ, ವೇದಿಕೆಯಲ್ಲಿರುವಂತಹ ಗಣ್ಯರಿಗೂ ಹಾಗೂ ಶಾಲಾ ಮಕ್ಕಳ ಪೋಷಕರಿಗೂ ಅಭಿನಂದನೆ ಸಲ್ಲಿಸ್ತಾ, ನನಗೆ ಕೊಟ್ಟಂಥ ಪೋಕ್ಸೋ ವಿಚಾರದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ತಿಳಿಸಿದ್ದಾರೆ. ಈ ದಿನ ಮಕ್ಕಳ ದಿನಾಚರಣೆ ಅಂತೇಳಿ ಎಲ್ಲರೂ ನಾವು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಪೋಕ್ಸೋ ಮಕ್ಕಳು ಅಂದರೆ ಯಾರು? ಫಸ್ಟಿಗೆ ಪ್ರಥಮವಾಗಿ ನಾವು ತಿಳ್ಕೊಳ್ಬೇಕಾದ್ದು ಮಕ್ಕಳು ಯಾರು? ಹುಟ್ಟಿದ ದಿನದಿಂದ 18 ವರ್ಷದವರೆಗೆ ಗಂಡಾಗಲಿ ಹೆಣ್ಣಾಗಲಿ ಅವರು ಈ ಕಾನೂನು ದೃಷ್ಟಿಯಲ್ಲಿ ಮಕ್ಕಳು ಎಂದು ಬಿಂಬಿಸಿಕೊಂಡಿದ್ದಾರೆ. ಅದಕ್ಕೆ 18 ವರ್ಷ ದಾಟಿದ ನಂತರ ಅವರು ಮೇಜರ್ ಬರ್ತಾರೆ ಅಂತೇಳಿ ಕಾನೂನಿನಲ್ಲಿ ತಿಳಿಸಿದೆ. 2012 ಇಸವಿಯಲ್ಲಿ ದೆಹಲಿಯಲ್ಲಿ ಒಂದು ಅತ್ಯಂತ ಭೀಕರವಾದಂಥ ಒಂದು ಘಟನೆ ನಡೆಯುತ್ತೆ ಹೆಣ್ಣು ಮಗಳ ಮೇಲೆ. ಇದನ್ನು ಗಮನ ಹರಿಸಿದಂತಹ ಸರ್ಕಾರ 2012ರಲ್ಲಿ ಪೋಕ್ಸೋ ಕಾಯ್ದೆಯನ್ನು ಜಾರಿಗೆ ತರ್ತದೆ. ಪೋಕ್ಸೋ ಕಾಯ್ದೆ ಅಂದರೆ ಮಕ್ಕಳಿಗೆ ಏನೇ ಲೈಂಗಿಕ ಕಿರುಕುಳಗಳು ಆದರೆ ಮೊದಲು IPC ಇತ್ತು, ಈಗ BNS ಬಂದಿದೆ. BNS ಆ್ಯಕ್ಟಿನ ಒಂದಿಗೆನೆ ಪೋಕ್ಸೋ ಕಾಯ್ದೆ ಅಂತ ಆ್ಯಕ್ಟನ್ನು ಅಳವಡಿಸಬೇಕಾಗ್ತದೆ. ಯಾಕೆಂದರೆ ಅದರಲ್ಲಿ ಪೋಕ್ಸೋ ಆ್ಯಕ್ಟಲ್ಲಿ ಶಿಕ್ಷೆಯ ಜಾಸ್ತಿ ಇರ್ತದೆ, ಶಿಕ್ಷೆ ಕಡಿಮೆ ಅಂತ ಇಲ್ಲ. ಹಾಗಾಗಿ ಕೆಲವು ಪ್ರಕರಣಗಳಲ್ಲಿ, ಪೋಕ್ಸೋ ಪ್ರಕರಣಗಳಲ್ಲಿ ಶಿಕ್ಷೆ ಕೂಡ ಆಗಿದೆ. ಈಗ ಪೊಲೀಸ್ ಪ್ರಕರಣ ಕಂಪ್ಲೇಂಟ್ ಕೊಟ್ಟ ಮೇಲೆ ಕೇಸ್ ಮಾಡ್ಬೋದು, ಆರೋಪಿಗಳನ್ನು ಹಿಡಿಬೋದು, ಎಲ್ಲ ಮಾಡ್ಬೋದು. ಆದರೆ ಇದನ್ನು ತಡೆಗಟ್ಟುವುದು ಹೇಗೆ? ತಡೆಗಟ್ಟುವವರು ಯಾರು? ಮೊದಲು ನಮ್ಮ ಮಗು ಬೆಳಿಗ್ಗೆ ಶಾಲೆಗೆ ಹೋಗಿದೆ, ಸಂಜೆ ಮನೆಗೆ ಬಂದಿದೆ. ಬೆಳಿಗ್ಗೆ ಹೋದ ಸ್ಥಿತಿ ಹೇಗಿತ್ತು ಮಗುವಿದು, ಮನೆಗೆ ಬಂದಾಗ ಏನಾಯಿತು, ಯಾವ ಸ್ಥಿತಿಯಲ್ಲಿ ಇದೆ ಮಗು, ಮೊದಲು ನಾವು ಅದನ್ನು ಗಮನಿಸಬೇಕು. ಗಮನಿಸಲಿಕ್ಕೆ ನಾವು ಹೋಗುವುದಿಲ್ಲ, ಯಾಕಂದರೆ ನಮ್ಮದೇ ಆದಂಥ ತಾಪತ್ರಯಗಳು ಜಾಸ್ತಿ ಇದ್ದ ಕಾರಣ ಮಗು ಬರ್ತದೆ, ಅದರ ಆದ ಪಾಡಲ್ಲಿ ಇರ್ತದೆ.
ನಾವು ಏನು ಹೇಳುವುದಂದರೆ, ಪ್ರತಿನಿತ್ಯ ನಿಮ್ಮ ಮಗುವನ್ನು ನೀವು ಸ್ವಲ್ಪ ಎಚ್ಚರಿಕೆಯಿಂದ ನೋಡಿ, ಎಲ್ಲ ವಿಷಯವನ್ನು ಮಗುವಿನಿಂದ ತಿಳ್ಕೊಳ್ಳಿ. ಮಗುವಾಗಿ ಹೇಳುವುದಿಲ್ಲ ಅಂದರೆ ಭಯ ಇರ್ತದೆ. ಶಾಲೆಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ದಾರಿಯಲ್ಲಿ ಯಾವನಾದ್ರು ಸಿಕ್ಕಿ ಚಾಕ್ಲೇಟ್ ಕೊಟ್ಟು ಮತ್ತೊಂದು ಕೊಟ್ಟು ಆ ಮಗುವನ್ನು ತನ್ನ ಕಡೆಗೆ ಆಕರ್ಷಿಸಿ ತನ್ನದಾದಂತಹ ಒಂದು ಚಟುವಟಿಕೆಯನ್ನು ಅದು ಅವತ್ತು ಮಾಡಬಹುದು. ಅದನ್ನು ಮಗು ಮನೆಗೆ ಬಂದು ತಿಳಿಸುವುದಿಲ್ಲ. ಯಾಕಂದರೆ ಮನೆಯಲ್ಲಿ ಏನು ತಿಳಿಸಿದರೆ ಬಡಿತಾರೆ, ಬೈತಾರೆ ಅನ್ನುವಂಥ ಭೀತಿಯಿಂದ ಮಗು ಸುಮ್ಮನೆ ಇರ್ತದೆ. ಆದರೆ ಪೋಷಕರಾದಂತಹ ನೀವುಗಳು ಆ ಮಗುವಿನ ವಸ್ತುಸ್ಥಿತಿಯನ್ನು ನೋಡಿ, ಮಗುವಿಗೆ ಏನೋ ಒಂದು ಆಗಿದೆ, ಆದರೆ ಮಗು ಮಾತ್ರ ತಿಳಿಸುವುದಿಲ್ಲ ಅಂತ ತಿಳ್ಕೊಂಡು ಮಗುವಿನಲ್ಲಿ ಆದಷ್ಟು ಸಂಯಮದಿಂದ ಕೇಳಿದರೆ ಮಗು ಖಂಡಿತವಾಗಿಯೂ ತನಗಾದಂತಹ ನೋವನ್ನು, ಸಮಸ್ಯೆಯನ್ನು ನಿಮ್ಮಲ್ಲಿ ಹೇಳಿಕೊಡ್ತಾರೆ. ಹೇಳಿಕೊಳ್ಳ ನಂತರ ನೀವುಗಳು ಸುಮ್ಮನೆ ಇರುವ ಹಾಗಿಲ್ಲ. ಯಾಕೆಂದರೆ ಒಂದು ಮಗುವಿಗೆ ಲೈಂಗಿಕ ಕಿರುಕುಳ ಆಗಿದೆ ಅಂತ ತಿಳ್ಕೊಂಡು ಪೋಷಕರಾದವರು ಇನ್ನು ಮರ್ಯಾದೆ ಹೋಗ್ತದೆ ಅಂತೇಳಿ ಭಾಳಷ್ಟು ಜನ, ಅದು ವಿಷಯ ಸತ್ಯವೇ. ಯಾಕಂದರೆ ನನ್ನ ಮಗಳಿಗೋ ಮಗನಿಗೋ ಆದಂಥ ವಿಚಾರ ಈಗ ನಮ್ಮೊಳಗೆ ಮಾತ್ರ ಇದೆ, ಹೊರಗಿನವರಿಗೆ ಗೊತ್ತಿಲ್ಲ. ನಾಳೆ ಗೊತ್ತಾದರೆ ಮಕ್ಕಳಿಗೆ ಏನು ಸಮಸ್ಯೆ ಆಗುವುದು ಅಂತೇಳಿ ಒಂದು ನಿಮಗೆ ಭಯ ಇರ್ಬೋದು. ಆದರೆ ನೀವು ದೂರು ಕೊಟ್ಟ ನಂತರ, ನೀವಾಗಲಿ ನಿಮ್ಮ ಮಗುವಿನ ಮೂಲಕ ದೂರು ಕೊಟ್ಟರು ಸಹ ನಾವು ಅದನ್ನು ಯಾವ ದಿನಪತ್ರಿಕೆಯಲ್ಲಿಯೂ ನ್ಯೂಸಲ್ಲಿಯೂ ಕೊಡುವುದಿಲ್ಲ. ಘಟನೆಯನ್ನು ಕೊಡ್ತೇವೆ ಹೊರತು ಆ ನೊಂದ ಬಾಲಕಿ ಅಥವಾ ನೊಂದ ಬಾಲಕನ ಬಗ್ಗೆ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ವಿಳಾಸವನ್ನು ಹೇಳುವುದಿಲ್ಲ. ಹಾಗಾಗಿ ನೀವು ಧೈರ್ಯದಿಂದ ಆ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ಬೋದು. ಬಹಳಷ್ಟು ಜನ ಕೊಟ್ಟವರು ಪ್ರಕರಣ ಕೊಟ್ಟ ಬಳಿಕ ಪೊಲೀಸರಿಗೆ ಸಹಕಾರ ನೀಡದೆ ಬಹಳಷ್ಟು ಕೇಸುಗಳು ಅಕ್ವಿಟ್ ಆದದುಂಟು. ಕೇಸು ಒಮ್ಮೆ ಸ್ಟಾರ್ಟ್ ಆದ ನಂತರ ಅದು ಮುಕ್ತಾಯ ಹಂತದವರೆಗೆ ಅದರ ಬೆನ್ನು ಬಿಡದೆ ಅದನ್ನು ಮುಂದುವರಿಸಿದರೆ ಮಾತ್ರ ಅದು ಒಂದು ಕೊನೆಯ ಘಟ್ಟಕ್ಕೆ ತಲುಪಲಿಕ್ಕೆ ಸಾಧ್ಯ ಉಂಟು ಅಂತಹ ಸಾಧ್ಯತೆ ಇದೆ. ಆದರೆ ನಮ್ಮಲ್ಲಿ ಏನಾಗ್ತದೆ ಅಂದರೆ, ಕಂಪ್ಲೇಂಟ್ ಕೊಟ್ಟ ನಂತರ ಮತ್ತೆ ಅವರಿಗೆ ಬೇಡ ಆಗ್ತದೆ, ನಮಗೆ ಯಾಕೆ ಬೇಕು ಅಂತೇಳಿ ಬರ್ತದೆ. ಈ ಕಾರಣದಿಂದ ಅದೆಷ್ಟೋ ಕೇಸ್ಗಳು ಎಕ್ವಿಟ್ ಆಗಿದೆ. ಹಾಗಾಗಿ ನಾನು ಎಲ್ಲ ಪೋಷಕರಲ್ಲಿ ಮನವಿ ಮಾಡುವುದೇನೆಂದರೆ, ನಿಮ್ಮ ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ತಿಳಿದಂತಹ ಒಂದು ಮಗುವಿಗೆ ಒಂದು ಈಗ ಆಗಿ ನಿಮಗೆ ತಿಳಿದರೆ ದಯಮಾಡಿ ಪೊಲೀಸಿಗೆ ಮಾಹಿತಿ ಕೊಡಿ, ಏನು ಸಮಸ್ಯೆ ಆಗುವುದಿಲ್ಲ. ಯಾಕೆ ಹೇಳ್ತೀನಿ ಅಂದರೆ, ಒಂದು ಮಗುವಿಗೆ ಒಬ್ಬ ದುರ್ವರ್ತನೆಯನ್ನು ತೋರಿಸಿದರೆ ಅವನಿಗೆ ಏನೂ ಆಗೋದಿಲ್ಲ, ನನ್ನ ಮೇಲೆ ಕೇಸಾಗೋದಿಲ್ಲ, ಯಾರೂ ನನಗೆ ಎದುರಿಲ್ಲ ಅಂತೇಳಿ ಅಂತ ಒಂದು ಭಾವನೆ ಬಂದರೆ ಇವತ್ತೊಂದು ಮಗುವಿಗೆ ಮಾಡ್ಬೋದು, ನಾಳೆ ಇನ್ನೊಂದು ಮಗುವಿಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಮಕ್ಕಳ ಪೋಷಕರಲ್ಲಿ ವಿನಂತಿ ಏನಂದರೆ, ನಿಮಗೆ ಮಾಹಿತಿ ಬಂದರೆ, ಅದು ನಿಮ್ಮ ಮಗುವಿಗೆ ಆಗಬೇಕಂತೇನಿಲ್ಲ, ನಿಮಗೆ ನೆರೆಮನೆಯ ಮಗುವಿಗೆ ಕೂಡ ಒಂದು ಘಟನೆ ಆಗಿದೆ ತಿಳಿದ್ರೆ ದಯವಿಟ್ಟು ಮಾಹಿತಿ ಕೊಡಿ. ಅದು ಏನೇ ಇರಲಿ, ಅದು ಮತ್ತೆ ಮುಂದಿನ ತನಿಖೆ ಪೊಲೀಸ್ ಮಾಡ್ತಾರೆ, ಅದರ ಬಗ್ಗೆ ನೀವು ತಲೆಬಿಸಿ ಮಾಡೋದು ಅವಶ್ಯಕತೆ ಇರುವುದಿಲ್ಲ. ಮಕ್ಕಳಿಗೆ ಸ್ವಲ್ಪ ಧೈರ್ಯ ತುಂಬಿಸಿ ಶಾಲೆಗೆ ಕಳಿಸಿ. ಮೊಬೈಲ್ ಪ್ರತಿನಿತ್ಯ ಮಕ್ಕಳ ಮೊಬೈಲನ್ನು ಗಮನಿಸಿ, ಏನು ಮಾಡ್ತಾರೆ, ಏನು ನೋಡ್ತಾರೆ, ಏನು ಬಿಡ್ತಾರೆ, ಇಂಥದನ್ನೆಲ್ಲ ನೀವು ಮಾಡಿದರೆ ಮಕ್ಕಳು ಕೂಡ ದಾರಿ ತಪ್ಪುವಂತಹ ಒಂದು ಸನ್ನಿವೇಶಗಳು ಇರ್ತದೆ. ಈಗಿನ ಕಾಲಘಟ್ಟಕ್ಕೆ ಪ್ರತಿ ಮಕ್ಕಳಲ್ಲಿ ಮೊಬೈಲ್ ಬಂದಿದೆ. ಈ ಮೊಬೈಲ್ ಬರಲಿಕ್ಕೆ ಕಾರಣ ಕೊರೋನಾ. ಕೊರೋನಾ ಟೈಮಲ್ಲಿ ಎಲ್ಲದು ವಾಟ್ಸಪ್ಪಲ್ಲಿ ನೋಟ್ಸ್ ಪುಸ್ತಕಗಳು ಮತ್ತೊಂದು ಮಗದೊಂದು ಬಂದ ಕಾರಣ ಎಲ್ಲರಲ್ಲಿಯೂ ಸಹ ಎಲ್ಲ ಮಕ್ಕಳು ಸಹ ಮೊಬೈಲಲ್ಲಿ ಎಡಿಟ್ ಆಗಿದ್ದಾರೆ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಅಂತಲೇ ಬೇರೆ ವ್ಯತ್ಯಾಸ ಇಲ್ಲ, ಎಲ್ಲ ಮಕ್ಕಳು ಹಾಗೆ ಆಗಿದ್ದಾರೆ ಈಗ. ಹಾಗಾಗಿ ನಾವೇ ಸ್ವಲ್ಪ ಎಚ್ಚೆತ್ಕೊಳ್ಬೇಕೇ ವಿನಃ ಮಕ್ಕಳು ಏನು ಮಾಡಿದರು ಅದು ಗೊತ್ತಾಗೋದಿಲ್ಲ ಮಕ್ಕಳಿಗೆ. ಅಂದರೆ ಈಗ ಬಾಲ್ಯದ ಒಂದು ಏಜೇ ಅವರದ್ದು ಆ ರೀತಿ ಇರ್ತದೆ. ಚಂಚಲವಾಗಿರುವಂತಹ ಮನಸ್ಸಿಗೆ ಯಾವುದು ಹತ್ತಿರವಾಗ್ತದೆ ಅದನ್ನೇ ಅವರು ಇಚ್ಛೆ ಪಡಲಿಕ್ಕೆ ನೋಡ್ತಾರೆ. ಹಾಗಾಗಿ ಎಲ್ಲ ತಾಯಂದಿರಿಗೂ ಪೋಷಕರಿಗೂ ನಾನು ವಿನಂತಿ ಮಾಡುವುದೇನೆಂದರೆ, ಮಕ್ಕಳ ಬಗ್ಗೆ ಎಚ್ಚರ ಇರಿ, ಪ್ರತಿನಿತ್ಯ ಅವರ ಬಗ್ಗೆ ಕಾಳಜಿ ಮಾಡಿ. ಅಸಡ್ಡೆ ಮಾಡಿದರೆ ನಾಳೆ ಏನಾದರೂ ಹೆಚ್ಚು ಕಡಿಮೆ ಘಟನೆ ಆದರೆ, ಘಟನೆ ಆದ ಬಳಿಕ ಮನನೊಂದು ಏನಾದರೂ ಮಾಡಿಕೊಂಡ್ರೆ ಕಷ್ಟ ಆಗ್ತದೆ. ಹಾಗಾಗಿ 18 ವರ್ಷದ ಮಕ್ಕಳು ಅಂತ ಪೋಕ್ಸೋ ಆ್ಯಕ್ಟ್ ಬರ್ತದೆ. 18 ವರ್ಷ ಮೇಲ್ಪಟ್ಟವರಿಗೆ BNS ಆ್ಯಕ್ಟಲ್ಲಿ ಸಹ ಕೇಸ್ ಆಗ್ತದೆ. ಹಾಗಾಗಿ ಒಬ್ಬ ರಸ್ತೆಯಲ್ಲಿ ಹೋಗುವಾಗ ತೊಂದರೆ ಮಾಡಿದ ಅಂಥದ್ದು ಕೇಸ್ ಆಗ್ತದೆ. ಯಾಕಂದರೆ 354 IPC ಪ್ರಕಾರ ಮಹಿಳೆಗೆ ತೊಂದರೆ ಮಾಡಿದ ಬರ್ತದೆ. ಹಾಗೆಯೇ ಶಾಲಾ ಶಿಕ್ಷಕರು ಕೂಡ ಮಕ್ಕಳಿಗೆ ತೊಂದರೆ ಮಾಡಿದರೆ ಅದು ಕೂಡ ಕೇಸ್ ಆಗ್ತದೆ. ಹಾಗಾಗಿ ಎಲ್ಲರೂ ಮಕ್ಕಳನ್ನು ಮಕ್ಕಳಂತೆ ನೋಡಿ, ಮಕ್ಕಳನ್ನು ರಕ್ಷಣೆ ಮಾಡಿ. ಎಲ್ಲರೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.